ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ವೈಷ್ಣವ್ಗೆ ಹತ್ರ ಆಗಬೇಕು ಅಂತ, ಲಕ್ಷ್ಮಿನ ವೈಷ್ಣವಿಂದ ದೂರ ಮಾಡಬೇಕು ಅಂತ ಕೀರ್ತಿ ನಾಟಕ ಮಾಡ್ತಿದ್ದಾಳೆ. ಹಾಗಿದ್ರೆ ಕೀರ್ತಿಯ ನಾಟಕ ಇಂದು ಬಟಾ ಬೈಲಾಗ್ತಿದ್ಯಾ? ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ವೈಷ್ಣವ್ ಲಕ್ಷ್ಮಿನ ಸಮಾಧಾನ ಮಾಡಬೇಕು ಅಂತ, because Lakshmi ಅವತ್ತು ನೀವು ಕೀರ್ತಿ ಜೊತೆ ಹೋಗಿದ್ದು ಈ ರೀತಿ ಮಾಡ್ತಿರೋದು ಇಷ್ಟ ಆಗ್ತಾ ಇಲ್ಲ, ನನಗೆ ತುಂಬ ಬೇಜಾರಾಗ್ತದೆ ಅಂತ ಹೇಳಿದ್ರಿಂದಾಗಿ ಹೇಗಾದರೂ ಮಾಡಿ ಲಕ್ಷ್ಮಿನ ಸಮಾಧಾನ ಪಡಿಸ್ಬೇಕು ಅಂತ ಹೇಳಿ ಆಕೆಗೆ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದಾರೆ. ಆ ಒಂದು ಸರ್ಪ್ರೈಸಲ್ಲಿ ಮ್ಯೂಸಿಷಿಯನ್ಸ್ ಎಲ್ಲರನ್ನೂ ಕೂಡ ಕರೆಸಿದ್ದಾರೆ. Because ಹಾಡು ಹೇಳ್ತಾ ಡ್ಯಾನ್ಸ್ ಮಾಡ್ತಾ ಲಕ್ಷ್ಮಿ ಜೊತೆ ಟೈಮ್ ಸ್ಪೆಂಡ್ ಮಾಡಬೇಕು ಅನ್ನೋದು ವೈಷ್ಣವ್ ಇಚ್ಛೆ ಆಗಿದೆ. ಆದರೆ ಅಲ್ಲಿ ಕೀರ್ತಿ ಲಕ್ಷ್ಮಿನ ಮನೆ ಕರೆಸ್ಕೊಂಡಿದ್ದಾರೆ. ಇಲ್ಲಿ ಲಕ್ಷ್ಮಿ ಕೀರ್ತಿನ ಸಮಾಧಾನ ಮಾಡ್ತಾರೆ, ನೀನು ಬೊಂಬೆ ಅಲ್ವಾ, ನಾನು ಲಚ್ಚಿ ಅಲ್ವಾ ಅಂತ ಹೇಳಿ. Because ಅಂದು ವೈಷ್ಣವ್ ಜೊತೆ ಇರಬೇಕಿದ್ರೆ ಕೀರ್ತಿನ ಕಾರುಣ್ಯ ಆಂಟಿ ಜೊತೆ ಮನೆ ಕಳಿಸಿದ್ರಿಂದ ಇಲ್ಲಿ ಕೀರ್ತಿ ಅಪ್ಸೆಟ್ ಆಗಿದ್ದಾಳೆ. ಅದೇ ಕಾರಣಕ್ಕೆ ಮನೇಲಿರೋ ಎಲ್ಲ ವಸ್ತುಗಳನ್ನು ಕೂಡ ಬಿಸಾಡಿದಾಳೆ. ಆದರೆ ಲಕ್ಷ್ಮಿ ಬಂದಿದ್ದೆ ಈ ಒಂದು ನಾಟಕದಲ್ಲಿ ವೈಷ್ಣವ್ಗೆ ಗೊತ್ತಿರಲಿಲ್ಲ ಅಂತ ಹೇಳಿ ಡ್ರಾಮಾ ಮಾಡಿ ಕಾರುಣ್ಯ ಅವ್ರ ಜೊತೆ ಕೀರ್ತಿನ ಮನೆ ಕಳಿಸಿರ್ತಾರೆ. ಅದೇ ಕಾರಣಕ್ಕೆ ಇಲ್ಲೂ ಕೂಡ ಅದನ್ನೇ ಹೇಳ್ತಿದ್ದಾರೆ. ಹಾಗಿದ್ರೆ ನೀನು ನನ್ನ ಜೊತೆನೇ ಇರ್ತೀಯ ಅಲ್ವಾ, ನೀನು ಯಾವಾಗಲೂ ನನ್ನ ಜೊತೆನೇ ಇರಬೇಕು ಅಂತ ತುಂಬ ಮಗು ಥರ ಬಿಹೇವ್ ಮಾಡ್ತಾರೆ. ಆದರೆ ಇದೆಲ್ಲ ಬಿಹೇವಿಯರ್ ಕೂಡ ಸುಪ್ರೀತಾಗೆ ಅನುಮಾನ ತರಿಸ್ತದೆ. ಯಾಕಂದರೆ ಮೊದಲೆಲ್ಲ ಕೀರ್ತಿ ಮಾಡ್ತಿದ್ದಿದ್ದೇ ಇದೇ ರೀತಿ ಮೆಸ್ಸಪ್. ಒಂದು ಮಗು ಯಾವುದೇ ಕಾರಣಕ್ಕೂ ಈ ರೀತಿ ಮೆಸ್ಸಪ್ ಮಾಡೋದಕ್ಕೆ ಖಂಡಿತ ಸಾಧ್ಯನೇ ಇಲ್ಲ. ನಿಜವಾಗ್ಲೂ ಇದು ಕೀರ್ತಿ ಮೊದಲು ಹೇಗೆ ಆ್ಯಟಿಟ್ಯೂಡ್ ಕೋಪದಲ್ಲಿ ಚಿಲ್ಲಾಪಿಲ್ಲಿ ಮಾಡ್ತಿದ್ಲು ಅದೇ ರೀತಿ ಕಾಣಿಸ್ತದೆ. ಹಾಗಾಗಿ ಇಲ್ಲಿ ಕೀರ್ತಿ ಡ್ರಾಮಾ ಮಾಡ್ತಿರಬಹುದಾ ಅಂತ ಸುಪ್ರೀತಾಗೆ ಅನ್ನಿಸ್ತದೆ. ಜೊತೆಗೆ ಈ ಕಡೆ ಲಕ್ಷ್ಮಿನ ಊಟ ಮಾಡು ಲಕ್ಷ್ಮಿ ಊಟ ಮಾಡು ಅಂತ ಕೀರ್ತಿಗೆ ಹೇಳಿದಾಗ ನೀನೇ ನನಗೆ ಊಟ ಮಾಡಿಸ್ತೀಯಾ ಅಂತ ಕೇಳಿದಾಗ ಸರಿ ಆಯಿತು ಅಂತ ಹೇಳಿ ಇಲ್ಲಿ ಊಟ ಮಾಡಿಸ್ತಾರೆ ಕೀರ್ತಿಗೆ ತುಂಬ ಪ್ರೀತಿಯಿಂದ. ತದನಂತರ ಈ ಕಡೆ ಕೀರ್ತಿ ಊಟ ಮಾಡ್ತಿರ್ಬೇಕಿದ್ರೆ ವೈಷ್ಣವ್ ಕಾಲ್ ಬರುತ್ತೆ. ಅದೇ ಕಾರಣಕ್ಕೆ ಸುಪ್ರೀತಾ ಲಕ್ಷ್ಮಿಗೆ ತೋರಿಸಿದಾಗ ನೀರು ತೊಗೊಂಡು ಬರ್ತೀನಿ ಅನ್ನೋ ನೆಪದಲ್ಲಿ ಲಕ್ಷ್ಮಿ ಹೋಗಿ ಕಾಲ್ ರಿಸೀವ್ ಮಾಡಿದಾಗ ಅವ್ರಿಗೆ ವೈಷ್ಣವ್ ಸರ್ಪ್ರೈಸ್ ಇಟ್ಟಿರೋದು ಗೊತ್ತಾಗುತ್ತೆ. ಹಾಗಾಗಿ ಅಲ್ಲಿಗೆ ಹೋಗಬೇಕಾಗುತ್ತೆ. ಆದರೆ ಇಲ್ಲಿ ಸುಪ್ರೀತಾ ಮತ್ತು ಕಾರುಣ್ಯ ಅವ್ರ ಹತ್ರ ಈ ವಿಷಯ ಹೇಳಿದಾಗ ಇಲ್ಲಿ ಕೀರ್ತಿ ಕೂಡ ಇದ್ದಾಳಲ್ವ, ಕೀರ್ತಿ ಪರಿಸ್ಥಿತಿ ಹೇಗಿದೆ, ನಾನು ಹೇಗೆ ಹೋಗಲಿ ಅನ್ನೋದನ್ನು ಕೂಡ ಲಕ್ಷ್ಮಿ ಹೇಳ್ತಾರೆ. ಮೊದಲು ಯಾವತ್ತೂ ವೈಶ್ ನಿನ್ನ ಪ್ರಿಫರೆನ್ಸ್, ಅವ್ನು ನಿನ್ನ ಗಂಡ, ನಿನ್ನ ಬದುಕಿದೆ, ಅದನ್ನು ಬಿಟ್ಟು ಬೇರೆ ಯಾವುದೂ ಅಲ್ಲ ಅಂತ ಸುಪ್ರೀತಾ ಅವರು ಹೇಳಿದ್ರೆ ಈ ಕಡೆ ಕಾರುಣ್ಯ ಅವ್ರು ಕೂಡ ಹೌದು, ಅವಳು ಹೇಗೋ ಊಟ ಮಾಡ ಆಯ್ತಲ್ಲ, ನಾನು ಅವಳನ್ನ ನೋಡ್ಕೋತೀನಿ, ಲಕ್ಷ್ಮಿ ನೀನು ಹೋಗು ಅಂದರೆ ಈ ಕಡೆ ಕೀರ್ತಿ ಅಂತೂ ಹೋಗೋದಕ್ಕೆ ಬಿಡೋದೇ ಇಲ್ಲ. ಈ ಕಡೆ ಬಂದದ್ದೇ ಎಲ್ಲಿಗೆ ಹೋಗ್ತಿದ್ಯಾ ಲಕ್ಷ್ಮಿ, ನೀನು ನನ್ನ ಜೊತೆನೇ ಇರಬೇಕು, ನೀನು ನನ್ನನ್ನು ಮಲಗಿಸ್ಬೇಕು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಈ ಕಡೆ ಲಕ್ಷ್ಮಿ ಕೂಡ ಸರಿ ಆಯಿತು ಅಂತ ಹೇಳಿ ಈ ಕಡೆ ಕೀರ್ತಿನ ಮಲಗಿಸೋದಕ್ಕೆ ಮುಂದಾಗ್ತಾರೆ. ಮಲಗಿಸ್ಬೇಕಿದ್ರೆ ನನಗೆ ಜೋಗುಳ ಹಾಡಿ ಮಲಗಿಸು ಅಂತ ಹೇಳ್ತಾರೆ. ಹಾಗಾಗಿ ಹಾಡು ಹೇಳ್ತಾ ಕೀರ್ತಿನ ಮಲಗಿಸಿ ತದನಂತರ ಲಕ್ಷ್ಮಿ ವೈಷ್ಣು ಬಳಿಗೆ ಹೋಗ್ತಿದ್ದಾಳೆ. ಆ ಕಡೆ ಕಾವೇರಿ ಅವರ ಕತೆ ಅಂತೂ ಹೇಳೋಕ್ಕಾಗ್ತಿಲ್ಲ. ಯಾವ ಒಂದು ರೌಡಿ ಹತ್ರ ಹೋಗೋದಕ್ಕೆ ಹಿಂಜರಿತಾ ಇದ್ರು, ಇವತ್ತು ಅದೇ ರೌಡಿ ಮುಂದೆ ನಿಂತ್ಕೊಂಡಿದ್ದಾರೆ. ಆ ರೌಡಿಯ ವರ್ಚಸ್ಸನ್ನು ನೋಡಿ ಅವ್ರಿಗೆ ಅಸಹ್ಯ ಆಗ್ತದೆ. ನಂತರ ಹೋ ಬಂದ್ಯಾ, ಬರೋದಿಲ್ಲ ಅಂತ ಬೀಗ್ತಾ ಇದೆಯಂತೆ ಅಂತಿದ್ದಾಗೆ ಬಾಯ್ಲಿ ಅಂದ್ರೆ ಇಲ್ಲಿ ಕಾವೇರಿ ಹೋಗೋಕೆ ರೆಡಿ ಇಲ್ಲ. ಬಟ್ ಅವ್ರನ್ನ ಕರ್ಕೊಂಡು ಬಂದಿರೋರು ದೂಡ್ ಬಿಡ್ತಾರೆ ಕಾವೇರಿನ. ಈ ಕಡೆ ಬಾಯ್ಲೆ ನಿನ್ನ ಹೆಸರೇನು ಅಂತಿದ್ದಾಗೆ ಕಾವೇರಿ ಕಶ್ಯಪ್ ಅಂತ ಹೇಳಿ ಅಲ್ಲಿಂದ ಹೊರಟು ಬಿಡ್ತಾರೆ ಕಾವೇರಿ. ಎಲ್ಲಿಗೆ ಹೋಗ್ತಿದ್ಯಾ, ಹೆಸರೇ ಹೇಳ್ಬಿಟ್ಟು ಹೋಗ್ಬಿಡ್ತಿದ್ಯಾ, ಯಾಕೆ? ನಾನು ಇಲ್ಲಿಗೆ ಬಂದಿರೋ ನಿನ್ನ ಜೊತೆ ಫ್ರೆಂಡ್ಶಿಪ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಕರೆದ್ರು ಎಷ್ಟು ಹೇಳಿದ್ರು ಏನೂ ಮಾಡದೆ ಹೋಗ್ತಿದ್ಯಾ ಅಂತೆ, ನಿನ್ನ ಬಗ್ಗೆ ಏನೂ ವಿಷಯ ಹೇಳ್ದೆ ಜಸ್ಟ್ ಕಾವೇರಿ ಕಶ್ಯಪ್ ಅಂತ ಹೇಳಿ ಹೋಗ್ಬಿಟ್ರೆ ನನ್ನ ಜೊತೆ ಫ್ರೆಂಡ್ ಆಗ್ತೀಯ ಅಂತ ಹೇಳಿ ಈ ಕಡೆ ಕೈ ಕೊಟ್ಟಾಗ ಛೀ, ಇಂಥವ್ರ ಕೈಯೆಲ್ಲ ನಾನು ಹಿಡಿಬೇಕು, ಅಸಹ್ಯ ಅಂತ ಅನ್ನಿಸ್ತದೆ ಅಂತ ಕಾವೇರಿ ಅಂದ್ಕೊಂಡೆ ಕೈ ಕೊಡ್ತಾರೆ. ಕಾವೇರಿ ಕೈ ಕೊಡೋದ್ರ ಜೊತೆಗೆ ಈ ಕಡೆ ಕೈಯನ್ನು ನುಲ್ಚ್ಬಿಡ್ತಾರೆ ಕಾವೇರಿ ಕೈನ ರೌಡಿ. ಈ ಕಡೆ ಕಾವೇರಿ ಚೀರ್ಕೊತಿದ್ದಾರೆ, ಏನೇ ಅನ್ಕೊಂಡಿದ್ಯಾ ನಿನ್ನನ್ನು, ಬಾ ಅಂತ ಕರೆದ್ರೆ ಬರಲ್ಲ ಅಂತ ಕೊಪ್ಪು ತೋರಿಸ್ತೀಯ, ನೀನು ಏನು ಎಂತು ಅಂತ ನನಗೆ ಗೊತ್ತಿಲ್ಲ ಅಂತ ಅನ್ಕೊಂಡಿದ್ಯಾ, ನೀನು ಎಂಥವಳು ಅಂತ ನಂಗೆ ತುಂಬ ಚೆನ್ನಾಗಿ ಗೊತ್ತು ಅಂತ ಹೇಳ್ತಾರೆ. ನಂತರ ಬಿಟ್ಟು ದೂಡಿದ್ದೆ ಹೋಗಿ ಕುತ್ಕೊಂಡಿದ್ದೆ, ನನ್ಗೆ ಯಾರು ಅಂತ ಗೊತ್ತಿದ್ಯಾ, ನಾನು ಅತ್ತೆನ ಕೊಂದು ಇಲ್ಲಿಗೆ ಬಂದಿರೋಳು, ನೀನು ಒಂದು ಅಮಾಯಕ ಹುಡುಗಿನ ಬೆಟ್ಟದಿಂದ ತಳ್ಳೋಕೆ ಹೋಗಿ, ಹಾಗೆ ಸೊಸೆನ ಬೆಂಕಿಗೆ ಹಾಕಿ ಸುಡೋಕೆ ಹೋಗಿ, ಆ ಒಂದು ಪ್ರಯತ್ನದಲ್ಲಿ ಅಟೆಂಪ್ಟ್ ಟು ಮರ್ಡರ್ ಕೇಸಲ್ಲಿ 7 ವರ್ಷ ಸಜ್ಜೆಯಾಗಿ ಬಂದಿರೋ ನೀನೇ ಇಷ್ಟೊಂದು ಹೆಗ್ರಾಡ್ತಾ ಇದ್ದಿಲ್ಲ. ನಾನು ಅತ್ತೆ ಆಡಿರೋ ಆಟನ ಸಹಿಸ್ಕೊಳಕ್ಕಾಗದೆ, ಅವಳ ಕಷ್ಟನ ಸಹಿಸ್ಕೊಳಕ್ಕಾಗದೆ ಅವಳನ್ನ ಕೊಂದು ಬಂದಿರೋಳು ನಾನು, ನನಗಿಷ್ಟು ಇರಬೇಕು ಅಂತ ಹೇಳ್ತಿದ್ದಾರೆ. ಈ ಮಾತನ್ನು ಕೇಳಿ ಕಾವೇರಿಗೆ ಗಾಬರಿ ಆಗುತ್ತೆ. ಏನಪ್ಪ ಇದು, ಇವಳಿಗೆ ಗೊತ್ತು ನಾನು ಮಾಡಿರೋದು ಪ್ರತಿಯೊಂದೂ ಕೂಡ ಕರೆಕ್ಟಾಗಿ ಹೇಳ್ತಿದ್ದಾಳಲ್ಲ ಅಂತ, ಯಾಕೆ ಭಯ ಆಗ್ತಿದ್ಯಾ, ಹೇಗೆ ಗೊತ್ತಾಯಿತು ನನಗೆ ಅಂತ ಎಲ್ಲ ಕೂಡ ನನಗೆ ಗೊತ್ತಾಗತ್ತೆ. ತುಂಬ ಹಾರಾಡಬೇಡ, ಹಾರಾಡಿದ್ರೆ ಖಂಡಿತ ನಾನಂತೂ ಸುಮ್ಮನೆ ಬಿಡುವುದಿಲ್ಲ ನಿನ್ನ ಅಂತ ಹೇಳ್ತಿದ್ದಾರೆ. ಜೊತೆಗೆ ಸರಿ ಆಯಿತು ಇಲ್ಲಿಂದ ಹೊರಡ್ತಾ ಇರು ಅಂತ ಹೇಳ್ತಾನೆ. ಈ ಕಡೆ ಗೋಲಿ ಹಾಕಿ ಬೀಳ್ಸೇ ಬಿಡ್ತಾರೆ ಕಾವೇರಿನ. ಧಮಾರ್ ಅಂತ ಬಿದ್ದಿದ್ದೆ ಕಾವೇರಿ ಸೊಂಟ ಮುರಿತು ಅಂತ ಹೇಳಿ ಜೋರಾಗಿ ಚೀರ್ಕೋತಾ ಇದ್ರೆ ಆ ಕಡೆ ವೈಷ್ಣು ಬಳಿಗೆ ಲಕ್ಷ್ಮಿ ಬರ್ತಾಳೆ. ಸರ್ಪ್ರೈಸ್ ನೋಡಿ, ಅಯ್ಯೋ ನೀವು ಇಷ್ಟೆಲ್ಲ ಸರ್ಪ್ರೈಸ್ ರೆಡಿ ಮಾಡ್ಕೊಂಡಿದ್ರೆ ಅಂತ ಗೊತ್ತಿರಲಿಲ್ಲ, ಸೋರಿ ಅಂದಾಗ ನಿಮಗೆ ನನ್ನ ಮನಸ್ಸಿಗೆ ನೋವು ಮಾಡಿದೆ, ಅದಕ್ಕೆ ಸೋರಿ ಕೇಳೋದಕ್ಕೆ ಇಷ್ಟೆಲ್ಲ ರೆಡಿ ಮಾಡಿದ್ದು ಅಂತ ಹೇಳಿ ವೈಷ್ಣವ್ ಹೇಳ್ತಾರೆ. ಅಯ್ಯೋ ನಿಜವಾಗ್ಲೂ ನಾನು ಸಾರಿ ಕೇಳಬೇಕು ಅಂತ ಸಾರಿ ಕೇಳೋಕ್ಕೆ ಹೋದರೆ, ಯಾಕ್ರಿ ನಾನು ನಿಮ್ಮ ಜೊತೆ ಡ್ಯಾನ್ಸ್ ಆಡಬೇಕು ಅಂತ ಮ್ಯೂಸಿಷಿಯನ್ನ ಎಬ್ಸೋಕೆ ಹೋಗ್ತಾರೆ. ಬೇಡ ಅವ್ರು ಮಲ್ಕೊಂಡಿದ್ದಾರೆ ಅಂತ ಅವಳೇ ಹಾಗೆ ಮ್ಯೂಸಿಕನ್ನು ಸ್ಲೋಲಿ ಬಾರಿಸ್ತಾ ಈ ಕಡೆ ವೈಷ್ಣವ್ ಜೊತೆ ತುಂಬ ರೊಮ್ಯಾಂಟಿಕ್ ಆಗಿ ಡ್ಯಾನ್ಸನ್ನು ಮಾಡ್ತಾರೆ. ಈ ಕಡೆ ವೈಷ್ಣವ್ ಮತ್ತು ಲಕ್ಷ್ಮಿ ಡ್ಯಾನ್ಸ್ ಕೂಡ ಮಾಡ್ತಾರೆ. ತದನಂತರ ಆ ಕಡೆ ಕಾವೇರಿಯವ್ರನ್ನ ಹತ್ರ ಬಂದಿದ್ದೆ ರೌಡಿ, ಪಾಪ ತುಂಬ ನೋವಾಗ್ತಾ ಇದೆಯಾ ಅಂತ ಛೇಡಿಸ್ತಿದ್ದಾರೆ. ಅಷ್ಟರಲ್ಲಿ ಪೊಲೀಸವ್ರು ಬರ್ತಾರೆ. ಏನಿದಲ್ಲ ಅಂತ ಹೇಳಿ ಚೆನ್ನಮ್ಮ ಅಂತ ಹೇಳ್ತಿದ್ದಾರೆ, because ಅವ್ರ ಹೆಸರು ಚೆನ್ನಮ್ಮ ಆಗಿದೆ. ಅಯ್ಯೋ, ಇವರು ಕೂಡ ನನ್ನ ಫ್ರೆಂಡ್ ಆಗಿದ್ರು, ಪಾಪ ಜಾರ್ ಬಿದ್ದೋದ್ರು, ಅದಕ್ಕೆ ಕೈಗೆ ಎತ್ತಣ ಅಂತ ಹೇಳಿ ಇಲ್ಲಿಗೆ ಬಂದೆ ಅಷ್ಟೇ ಅಂತ ಹೇಳಿ ಎಬ್ಬಿಸ್ತಾರೆ. ನಂತರ ಒಂದು ಎಚ್ಚರಿಕೆ ಇಟ್ಕೋ, ಯಾವುದೇ ಅತ್ತೆ ಕೂಡ ಸೊಸೆಗೆ ತೊಂದರೆ ಕೊಟ್ಟರೆ ಅಂತ ಅತ್ತೆದನ್ನ ನಾನು ಯಾವತ್ತೂ ಕೂಡ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ ರೌಡಿ ಹೇಳ್ತಿದ್ದಾಗೆ ಕಾವೇರಿಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ. ತದನಂತರ ಬೆಳಗ್ಗೆ ಆಗುತ್ತೆ. ವೈಷ್ಣವ್ ಕಾರ್ ಹತ್ರ ನಿಂತಿರ್ಬೇಕಿದ್ರೆ ಕೀರ್ತಿ ವೈಷ್ಣವ್ನ ನೋಡ್ತಾಳೆ. ಆಗ್ತಾನೆ ವೈಷ್ಣವ್ ಹತ್ರ ಸಾರಿ ಕೇಳಬೇಕು ಅಂತ ಪ್ರಾಕ್ಟೀಸ್ ಮಾಡ್ತಾ ಇದ್ಲು. ವೈಷ್ಣವ್ನ ನೋಡಿದ ತಕ್ಷಣ ಓಡ್ ಬರ್ತಾಳೆ. ವೈಷ್ಣವ್, ನಾನು ನಿನ್ನ ಜೊತೆ ಮಾತಾಡಬೇಕು ಅಂದಾಗ, ಏನು ನಿನ್ನ ಜೊತೆ ಮಾತಾಡೋದು, ನಿನ್ನೆ ತಾನೇ ಅಷ್ಟೆಲ್ಲ ಆಗಿದೆ, ನನಗೆ ನಿನ್ನ ಹತ್ರ ಮಾತಾಡೋಕೆ ಏನೂ ಇಲ್ಲ ಅಂತ ಹೇಳ್ತಾರೆ. ನಾನು ನಿನ್ನ ಜೊತೆ ಮಾತಾಡಲೇಬೇಕು ಅಂತ ಹಠ ಮಾಡಿದಾಗ ವೈಷ್ಣವ್ಗೆ ಕಾಲ್ ಬರುತ್ತೆ. ಆ ನಂತರ ನೋಡಿದ್ರೆ ಎಲ್ಲೂ ಕಾಣಿಸ್ತಿಲ್ಲ. ತದನಂತರ ಎಲ್ಲಿ ಹೋದ್ರು ಅಂತ ಅಂದ್ಕೊಂಡಿದ್ದೆ. ವೈಷ್ಣವ್ ಕಾರ್ ಹತ್ಕೊಂಡು ಹೋಗ್ತಾ ಇದ್ರೆ ಡಿಕ್ಕಿ ಹಿಂದೆ ಕುತ್ಕೊಂಡ್ಬಿಡ್ತಾಳೆ ಕೀರ್ತಿ. ಆತ ಕಡೆ ಸುಪ್ರೀತ್ ಅವ್ರು ಬಂದಿದ್ದೆ, ಲಕ್ಷ್ಮಿ, ನಾನು ನಿನ್ನ ಜೊತೆ ಕೆಲವೊಂದು ವಿಷಯಗಳನ್ನ ಮಾತಾಡಬೇಕು. ನಿನಗೆ ಅನ್ನಿಸ್ತಾ ಇದೆಯಾ ಕೀರ್ತಿ ಇನ್ನೋಸೆಂಟ್ ಅಂತ? ಕೀರ್ತಿ ಬಿಹೇವಿಯರ್ ನೋಡಿದ್ಯಾ? ಅವತ್ತು ಕಾರ್ ಹತ್ರ ಅವಳು ಹೇಗಿದ್ದು ಗೊತ್ತಾ? ಒಂದು ಮಕ್ಕಳು ಥರ ಅವಳು ಕೂತಿರ್ಲಿಲ್ಲ ಅಲ್ಲಿ. ಮೊದಲು ಆ್ಯಟಿಟ್ಯೂಡ್, ಅಹಂಕಾರಿ ಹೇಗೆ ಕೀರ್ತಿ ಇದ್ಲು ಅದೇ ರೀತಿ ಕಾಣಿಸ್ತಾ ಇದ್ಲು. ನಿನ್ನೆ ಕೂಡ ಮಕ್ಕಳು ಯಾರಾದರೂ ಆ ರೀತಿ ಚೆಲ್ಲಾಪಿಲ್ಲಿ ಮಾಡ್ತಾರ? ಖಂಡಿತ ಮಕ್ಕಳು ಮಾಡ್ದಾಗಿರ್ಲಿಲ್ಲ ಅದು. ಕೀರ್ತಿ ಕೂಡ ಕೋಪ ಬಂದಾಗ ಚಂಡಿ ಹಿಡಿದ್ರೆ ಅದೇ ರೀತಿ ಮಾಡ್ತಾ ಇದ್ದಿದ್ದು. ನನಗೆ ನಿಜವಾಗ್ಲೂ ಅನ್ನಿಸ್ತದೆ ಕೀರ್ತಿ ಡ್ರಾಮಾ ಮಾಡ್ತಿದ್ದಾಳೆ, ಅವಳಿಗೆ ಎಲ್ಲ ಕೂಡ ನೆನಪಿದೆ, ನಮ್ಮ ಮುಂದೆ ಆ ಥರ ಮಗು ಥರ ನಡ್ಕೋತಿದ್ದಾಳೆ ಅಂತ. ಅಂತಿದ್ದಾಗ ಅತ್ತೆ ಏನು ಮಾತಾಡ್ತಿದ್ರ ಅಂತ ಹೇಳಿ ಲಕ್ಷ್ಮಿಗೆ ಅನ್ಸುತ್ತೆ. ಆದರೆ ಸುಪ್ರೀತಾ ಕೆಲವು ಮಾತುಗಳು ನೋಡಿ ಲಕ್ಷ್ಮಿಗೂ ಕೂಡ ಹಾಗೆ ಅನ್ಸೋಕೆ ಶುರು ಆಗುತ್ತೆ. ತದನಂತರ ವೈಷ್ಣವ್ ಆಫೀಸಿಗೆ ಬಂದರೆ ಅವನ ಹಿಂದೆನೇ ಇದ್ದಾಳೆ ಕೀರ್ತಿ, ಯಾರೋ ಫಾಲೋ ಮಾಡ್ತಿದ್ದಾರೆ ಅಂತ ವೈಷ್ಣವ್ಗೆ ಅನ್ನಿಸ್ತದೆ. ಫೈನಲಿ ವೈಷ್ಣವ್ ಮುಂದೆ ಕೀರ್ತಿ ಎಂಟ್ರಿ ಕೊಟ್ಟೆ ಬಿಡ್ತಾಳೆ. ಹಾಗಿದ್ರೆ ಹಳೆಯ ಕೀರ್ತಿಯ ಎಂಟ್ರಿ ಆಗೇ ಬಿಡುತ್ತಾ? ಈ ಕಡೆ ಬೆನ್ನ ಹಿಂದೆನೇ ಚೂರಿ ಹಾಕ್ಬಿಟ್ಲ ಕೀರ್ತಿ. ಲಕ್ಷ್ಮಿಗೂ ಕೂಡ ಓ ಮೈ ಗಾಡ್, ಅಷ್ಟೆಲ್ಲ ನಂಬಿ ಅಷ್ಟೆಲ್ಲ ಅವಳಿಗೋಸ್ಕರ ಹೋರಾಟ ಮಾಡಿದ ಲಕ್ಷ್ಮಿಗೆ ವೈಷ್ಣವ್ಗೋಸ್ಕರ ದ್ರೋಹ ಮಾಡೋಕೆ ಕೀರ್ತಿ ಮುಂದಾದ್ಲ? ಅಥವಾ ನಿಜವಾಗ್ಲೂ ಕೂಡ ಅವಳು ಮಗುವಾಗೆ ಇದ್ದಾಳ? ಇವತ್ತಿನ ನಡವಳಿಕೆ ನೋಡ್ತಾ ಇದ್ರೆ ಖಂಡಿತವಾಗ್ಲೂ ಆಕೆ ಎಲ್ಲ ಕೂಡ ನೆನಪಿದೆ, ಬಟ್ ಡ್ರಾಮಾ ಮಾಡ್ತಿದ್ದಾಳೆ ಅಂತಾನೆ ಫೀಲ್ ಆಗ್ತದೆ ಕೀರ್ತಿನ ನೋಡಿದ್ರೆ. ಹಾಗಾದರೆ ಏನಾಗುತ್ತೆ, ಏನು ಕತೆ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ರೀಚ್ ಮಾಡೋದನ್ನು ಮರಿ.